ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ಮಾನವ ವಿಕಾಸದ ಹಂತಗಳಾದಂತಹ ಶೈಶಾವಸ್ಥೆ, ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ, ವಯಸ್ಕತನ, ವೃದ್ಧಾಪ್ಯ ಈ ಹಂತಗಳನ್ನ ನಾವು ತಿಳ್ಕೊಳ್ತಾ ಇದ್ವಿ. ಕಳೆದ ವಿಡಿಯೋದಲ್ಲಿ ಶೈಶಾವಸ್ಥೆ ಬಗ್ಗೆ ವಿವರಣೆಯೊಂದಿಗೆ ನಾವು ತಿಳ್ಕೊಂಡಿದ್ದೀವಿ. ಈ ವಿಡಿಯೋದಲ್ಲಿ ಬಾಲ್ಯಾವಸ್ಥೆ ಬಗ್ಗೆ ತಿಳ್ಕೊಳ್ಳೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಇವಾಗ ಸ್ಟಡಿನ ಸ್ಟಾರ್ಟ್ ಮಾಡೋಣ. ಬಾಲ್ಯಾವಸ್ಥೆ. ಬಾಲ್ಯಾವಸ್ಥೆ ಅಂತೇಳಿದ್ರೆ 2 ವರ್ಷದಿಂದ 12 ವರ್ಷದವರೆಗಿನ ಅವಧಿಯನ್ನು ಬಾಲ್ಯಾವಸ್ಥೆ ಅಂತ ನಾವು ಕರಿತೀವಿ. ವ್ಯಕ್ತಿಯ ಜೀವನದ ಎರಡನೇ ಪ್ರಮುಖ ಹಂತವೆಂದರೆ ಬಾಲ್ಯಾವಸ್ಥೆ. ಅದು ವ್ಯಕ್ತಿಯ ಜೀವನದ ಪ್ರಾರಂಭದ ಎರಡನೇ ವರ್ಷದಿಂದ 12 ವರ್ಷದವರೆಗಿನ ಕಾಲಾವಧಿಯಾಗಿದ್ದು, ಈ ಅವಧಿಯು ಜೀವನದ ತಳಹದಿಯಾಗಿದೆ. ಈ ಅವಧಿಯನ್ನು ಶಾಲಾವಧಿ ಎಂದು ಕರೆಯುತ್ತಾರೆ. ಬಾಲ್ಯಾವಸ್ಥೆಯನ್ನು ಪ್ರಮುಖವಾಗಿ ಎರಡು ಹಂತಗಳಾಗಿ ವಿಂಗಡಿಸಬಹುದು. ಅಂದರೆ ವ್ಯಕ್ತಿಯ ಜೀವನದ ಎರಡನೇ ಪ್ರಮುಖ ಹಂತವೆಂದರೆ ಬಾಲ್ಯಾವಸ್ಥೆ. ಮೊದಲನೇ ಪ್ರಮುಖ ಹಂತವೆಂದರೆ ಶೈಶಾವಸ್ಥೆ. ಈ ಬಾಲ್ಯಾವಸ್ಥೆ ಎಂಬುದು ಎರಡನೇ ವರ್ಷದಿಂದ ಪ್ರಾರಂಭವಾಗಿ 12 ವರ್ಷದವರೆಗಿನ ಕಾಲಾವಧಿಯಾಗಿದ್ದು, ಇದು ಜೀವನದ ತಳಹದಿಯಾಗಿದೆ. ಈ ಅವಧಿಯನ್ನು ಶಾಲಾವಧಿ ಅಂತಲೂ ಕರೆಯುತ್ತಾರೆ. ಹಾಗೆ ಬಾಲ್ಯಾವಸ್ಥೆಯನ್ನು ಪ್ರಮುಖವಾಗಿ ಎರಡು ಹಂತಗಳಾಗಿ ವಿಂಗಡಿಸಬಹುದು. ಒಂದು ಪೂರ್ವ ಬಾಲ್ಯಾವಸ್ಥೆ, ಇನ್ನೊಂದು ಉತ್ತರ ಬಾಲ್ಯಾವಸ್ಥೆ. ಈಗ ಅದ್ರ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ನೋಡಿ, ಬಾಲ್ಯಾವಸ್ಥೆಯ ಎರಡು ಹಂತಗಳು ಅಂತ ಹೇಳಿದ್ರೆ ಪೂರ್ವ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ. ಪೂರ್ವ ಬಾಲ್ಯಾವಸ್ಥೆಯ ಕಾಲಾವಧಿ ಏನು ಅಂತ ಹೇಳಿದ್ರೆ 2ರಿಂದ 6ನೇ ವರ್ಷದವರೆಗೆ ನಾವು ಪೂರ್ವ ಬಾಲ್ಯಾವಸ್ಥೆ ಅಂತ ಕರೆಯುತ್ತೇವೆ. ಹಾಗೆ ಉತ್ತರ ಬಾಲ್ಯಾವಸ್ಥೆ ಅಂತ ಹೇಳಿದ್ರೆ 6ನೇ ವರ್ಷದಿಂದ 12 ವರ್ಷದವರೆಗಿನ ಕಾಲವನ್ನು ಉತ್ತರ ಬಾಲ್ಯಾವಸ್ಥೆ ಅಂತ ಹೇಳಲಾಗುತ್ತೆ. ಈ ಬಾಲ್ಯಾವಸ್ಥೆಯು ವ್ಯಕ್ತಿಯ ಜೀವನದಲ್ಲಿ ಹವ್ಯಾಸಗಳು, ಪ್ರವೃತ್ತಿಗಳು ಬೆಳೆಯುವ ಕಾಲವಾಗಿದ್ದು, ಈ ಅವಧಿಯಲ್ಲಿ ಮಗುವಿನ ದೈಹಿಕ, ಮಾನಸಿಕ, ಭಾವನಾತ್ಮಕ ಅಂಶಗಳಲ್ಲಿ ಸಾಕಷ್ಟು ಬದಲಾವಣೆಯಾಗುತ್ತದೆ. ಯಾವುದರಲ್ಲಿ ಅಂತ ಹೇಳಿದ್ರೆ ಬಾಲ್ಯಾವಸ್ಥೆಯಲ್ಲಿ ಮಗುವಿನ ದೈಹಿಕ, ಮಾನಸಿಕ, ಭಾವನಾತ್ಮಕ ಅಂಶಗಳಲ್ಲಿ ಸಾಕಷ್ಟು ಬದಲಾವಣೆಯನ್ನು ನಾವು ಕಾಣಬಹುದಾಗಿದೆ. ಈ ಬಾಲ್ಯಾವಸ್ಥೆಯಲ್ಲಿ ದೈಹಿಕವಾಗಿ, ಮಾನಸಿಕವಾಗಿ ಸಾಕಷ್ಟು ಬದಲಾವಣೆಯನ್ನು ನಾವು ನೋಡ್ಬೋದಾಗಿದೆ. ಈಗ ನಾವು ದೈಹಿಕವಾಗಿ ಯಾವ ರೀತಿ ಬಾಲ್ಯಾವಸ್ಥೆಯಲ್ಲಿ ಬದಲಾವಣೆಯಾಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಈಗ ಪೂರ್ವ ಬಾಲ್ಯಾವಸ್ಥೆಯಲ್ಲಿ ದೈಹಿಕ ಬೆಳವಣಿಗೆ ಹೇಗಾಗುತ್ತೆ ಅಂತ ತಿಳ್ಕೊಳ್ಳೋಣ. ನೋಡಿ, ಪೂರ್ವ ಬಾಲ್ಯಾವಸ್ಥೆಯಲ್ಲಿ ದೈಹಿಕ ಬೆಳವಣಿಗೆ ಹೆಚ್ಚಾಗಿದ್ದು ಸರಾಸರಿ 3 ಅಂಗುಲದಷ್ಟು ವಾರ್ಷಿಕವಾಗಿ ಹೆಚ್ಚಾಗುತ್ತದೆ. ಯಾವ ಅವಧಿಯಲ್ಲಿ ಅಂದರೆ ಪೂರ್ವ ಬಾಲ್ಯಾವಸ್ಥೆಯಲ್ಲಿ. ಎತ್ತರವು 3.5 ಅಡಿಯಷ್ಟು ಹೆಚ್ಚಾಗುತ್ತದೆ. ಹಾಗೆ ತೂಕವು ಶೈಶಾವಸ್ಥೆಯ ತೂಕಕ್ಕಿಂತ 7 ಪಟ್ಟು ಹೆಚ್ಚಾಗುತ್ತದೆ. ವಾರ್ಷಿಕವಾಗಿ ಸುಮಾರು 7 ಕೆಜಿಯಷ್ಟು ತೂಕ ಹೆಚ್ಚಾಗುತ್ತದೆ. ಪೂರ್ವ ಬಾಲ್ಯಾವಸ್ಥೆಯಲ್ಲಿನ ಮಕ್ಕಳಲ್ಲಿ ವಾರ್ಷಿಕವಾಗಿ ಸುಮಾರು 7 ಕೆಜಿಯಷ್ಟು ತೂಕ ಹೆಚ್ಚಾಗುತ್ತದೆ. ಮತ್ತು ಎತ್ತರವು ಕೂಡ 3.5 ಅಡಿಯಷ್ಟು ಹೆಚ್ಚಾಗುತ್ತದಂತೆ.
ಹಾಗೆ ತೂಕವು ಶೈಶಾವಸ್ಥೆಯ ತೂಕಕ್ಕಿಂತ 7 ಪಟ್ಟು ಹೆಚ್ಚಾಗುತ್ತದೆ. ಹಾಗೆ ಸ್ನಾಯುಗಳು ದೊಡ್ಡದಾಗಿ ಮೈಕಟ್ಟಿನ ವ್ಯಕ್ತಿಯಾಗುತ್ತಾನೆ ಹಾಗೂ ಅಸ್ಥಿಗಳು ಗಟ್ಟಿಯಾಗುತ್ತದೆ. ಅಸ್ಥಿಗಳು ಅಂತ ಹೇಳಿದ್ರೆ ಮೂಳೆಗಳು ಕೂಡ ಗಟ್ಟಿಯಾಗುತ್ತೆ. ಈ ಶೈಶಾವಸ್ಥೆಯಲ್ಲಿ ಮಕ್ಕಳು ಎಷ್ಟು ಸಾಫ್ಟಾಗಿ, ಎಷ್ಟು ಸ್ಕಿನ್ ಆಗಲಿ ಅವರ ಒಂದು ಮೂಳೆ ಆಗಲಿ ತುಂಬ ಸೂಕ್ಷ್ಮವಾಗಿರುತ್ತವೆ. ಅದೇ ಪೂರ್ವ ಬಾಲ್ಯಾವಸ್ಥೆಯ ಹೊತ್ತಿಗೆ ಬಂದಾಗ ಮಕ್ಕಳಲ್ಲಿ ದೈಹಿಕ ಬೆಳವಣಿಗೆ ಎನ್ನುವುದು ಆಗಿ ಅವರ ಎತ್ತರದಲ್ಲಿ, ತೂಕದಲ್ಲಿ ಎಲ್ಲದರಲ್ಲೂ ಕೂಡ ನಾವು ಬದಲಾವಣೆಯನ್ನು ನೋಡಬಹುದಾಗಿದೆ. ಇನ್ನು ಉತ್ತರ ಬಾಲ್ಯಾವಸ್ಥೆಯಲ್ಲಿ ದೈಹಿಕ ಬೆಳವಣಿಗೆ ಬಗ್ಗೆ ನೋಡೋದಾದರೆ, ಉತ್ತರ ಬಾಲ್ಯಾವಸ್ಥೆಯಲ್ಲಿ ದೈಹಿಕ ಬೆಳವಣಿಗೆ ನಿಧಾನವಾಗಿ ಸಾಗುತ್ತದೆ. ಈ ಹಂತದಲ್ಲಿ ಮಗುವು 2 ಅಂಗುಲದಷ್ಟು ದೊಡ್ಡವನಾಗುತ್ತಾನೆ. ಈ ಹಂತದಲ್ಲಿ ಎದೆ, ಹಣೆಗಳು ಅಗಲವಾಗುತ್ತದೆ, ತುಟಿಗಳು ತುಂಬಿಕೊಳ್ಳುತ್ತವೆ, ಉದರ ಚಪ್ಪಟೆಯಾಗುತ್ತದೆ ಮತ್ತು ಕೈಕಾಲು ಉದ್ದ ಹಾಗೂ ದೊಡ್ಡದಾಗುತ್ತದೆ. ಈ ಹಂತದ ಅಂತ್ಯದ ವೇಳೆಗೆ ಸುಮಾರು 28 ಹಲ್ಲುಗಳು ಬರುತ್ತವೆ. ಈ ಹಂತದಲ್ಲಿ ಹುಡುಗಿಯರು ಹುಡುಗರಿಗಿಂತ ದೊಡ್ಡವರಂತೆ ಕಾಣಿಸುತ್ತಾರೆ. ಅಂದರೆ ಉತ್ತರ ಬಾಲ್ಯಾವಸ್ಥೆ ಅಂತೇಳಿದ್ರೆ 6ರಿಂದ 12 ವರ್ಷದವರೆಗಿನ ಈ ಕಾಲಾವಧಿಯಲ್ಲಿ ದೈಹಿಕ ಬೆಳವಣಿಗೆ ಎಂಬುದು ನಿಧಾನವಾಗಿ ಸಾಗುತ್ತದೆ. ಅಂದರೆ ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಸ್ವಲ್ಪ ವೇಗವಾಗಿ ಸಾಗಿದ್ರೂ ಕೂಡ ಉತ್ತರ ಬಾಲ್ಯಾವಸ್ಥೆಯ ಅವಧಿಯ ವೇಳೆಗೆ ದೈಹಿಕ ಬೆಳವಣಿಗೆ ನಿಧಾನವಾಗಿ ಸಾಗುತ್ತದೆ. ಈ ಹಂತದಲ್ಲಿ ಮಗು 2 ಅಂಗುಲದಷ್ಟು ದೊಡ್ಡವನಾಗುತ್ತಾನೆ, 2 ಅಂಗುಲದಷ್ಟು. ಆದರೆ ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಎತ್ತರದಲ್ಲಿ, ತೂಕದಲ್ಲಿ ಸ್ವಲ್ಪ ವೇಗವಾಗಿ ಹೆಚ್ಚಾಗುತ್ತೆ. ಆದರೆ ಈ ಹಂತದಲ್ಲಿ ನಿಧಾನವಾಗಿ ಈ ಬೆಳವಣಿಗೆ ಎಂಬುದು ದೈಹಿಕವಾಗಿ ಆಗುತ್ತೆ. ಈ ಹಂತದಲ್ಲಿ ಎದೆ ಹಣೆಗಳು ಅಗಲವಾಗುತ್ತದೆ ಮತ್ತು ತುಟಿಗಳು ತುಂಬಿಕೊಳ್ಳುತ್ತವೆ, ಉದರ ಚಪ್ಪಟೆಯಾಗುತ್ತದೆ ಮತ್ತು ಕೈಕಾಲು ಉದ್ದ ಹಾಗೂ ದೊಡ್ಡದಾಗುತ್ತದೆ. ಈ ಉತ್ತರ ಬಾಲ್ಯಾವಸ್ಥೆಯಲ್ಲಿ ಗಮನಿಸಬೇಕಾದ ಇನ್ನೊಂದು ಅಂಶ ಅಂತೇಳಿದ್ರೆ, ಈ ಹಂತದಲ್ಲಿ ಹುಡುಗಿಯರು ಹುಡುಗರಿಗಿಂತ ದೊಡ್ಡವರಂತೆ ಕಾಣಿಸುತ್ತಾರೆ ಎಂಬುದು ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಹುಡುಗಿಯರು ಹುಡುಗರಿಗಿಂತ ದೊಡ್ಡವರಂತೆ ಕಾಣಿಸುತ್ತಾರೆ. ಈ ರೀತಿ ಪ್ರಶ್ನೆ ಕೇಳ್ಬೋದು, ಯಾವ ಹಂತದಲ್ಲಿ, ಬಾಲ್ಯಾವಸ್ಥೆಯ ಯಾವ ಹಂತದಲ್ಲಿ ಹುಡುಗಿಯರು ಹುಡುಗರಿಗಿಂತ ದೊಡ್ಡವರಂತೆ ಕಾಣಿಸುತ್ತಾರೆ ಅಂತ ಪ್ರಶ್ನೆ ಬಂದರೆ ಅದಕ್ಕೆ ಆನ್ಸರ್ ಉತ್ತರ ಬಾಲ್ಯಾವಸ್ಥೆಯಲ್ಲಿ. ಪೂರ್ವ ಬಾಲ್ಯಾವಸ್ಥೆ ಮತ್ತು ಉತ್ತರ ಬಾಲ್ಯಾವಸ್ಥೆಯಲ್ಲಿ ಆಗುವಂತಹ ದೈಹಿಕ ಬೆಳವಣಿಗೆ ಬಗ್ಗೆ ನಾವು ತಿಳ್ಕೊಂಡ್ವಿ. ಈಗ ಮಾನಸಿಕವಾಗಿ ವಿಕಾಸ ಹೇಗಾಗುತ್ತೆ ಪೂರ್ವ ಬಾಲ್ಯಾವಸ್ಥೆ ಮತ್ತು ಉತ್ತರ ಬಾಲ್ಯಾವಸ್ಥೆಯಲ್ಲಿ ಎಂಬುದನ್ನು ನಾವು ನೋಡ್ತಾ ಹೋಗೋಣ. ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಕೆಲವು ಮೂಲ ಕ್ರಿಯೆಗಳಿಂದ ಬಟ್ಟೆ ಧರಿಸುವ, ಸ್ನಾನ ಮಾಡುವ, ತಲೆ ಬಾಚುವ ಕೌಶಲ್ಯವನ್ನು ಅನುಕರಣೆಯಿಂದ ಪಡೆಯುತ್ತದೆ. ಅಂದರೆ ಒಂದು ಮಗುವು ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಅಂದರೆ 2ರಿಂದ 6 ವರ್ಷದ ಒಳಗಿನ ಮಕ್ಕಳು ಅಂತ ಪೂರ್ವ ಬಾಲ್ಯಾವಸ್ಥೆಯ ಅವಧಿ. ಆ ಟೈಮಲ್ಲಿ ಮಕ್ಕಳು ಅನುಕರಣೆಯ ಮೂಲಕ, ತನ್ನ ತಾಯಿಯ ಅನುಕರಣೆಯ ಮೂಲಕ ಅಥವಾ ತನ್ನ ಮನೆಯ ಸದಸ್ಯರ ಅನುಕರಣೆಯ ಮೂಲಕ ತಲೆ ಬಾಚೋದನ್ನು, ಸ್ನಾನ ಮಾಡೋದನ್ನು, ಬಟ್ಟೆ ಧರಿಸೋದನ್ನು, ಈ ಕೌಶಲ್ಯವನ್ನು ಅದು ಅನುಕರಣೆಯಿಂದ ಪಡೆಯುತ್ತದೆ. ಮತ್ತು ಚಿಕ್ಕ ಉಪಕರಣಗಳನ್ನು ಬಳಸುವ ಸಾಮರ್ಥ್ಯ ಹೊಂದಿರುತ್ತದೆ. ಪೆನ್ನು ಪೇಪರ್ನ ಬಳಸೋದು.
ಪೆನ್ಸಿಲ್ ಬಳಸುವ ಸಾಮರ್ಥ್ಯವನ್ನು ಹೊಂದುವುದು. ಕೆಲವು ಸಾಮಾನ್ಯ ಪದಗಳನ್ನು 3 ವರ್ಷದ ಮಗು 3ರಿಂದ 4 ಪದಗಳನ್ನೊಳಗೊಂಡ ವಾಕ್ಯವನ್ನು ರಚಿಸುತ್ತದೆ. ಸಾಮಾನ್ಯವಾಗಿ ಮನೆಗಳಲ್ಲಿ ನಾವು ಈ ವಯಸ್ಸಿನ 2ರಿಂದ 6 ವರ್ಷದ ವಯಸ್ಸಿನ ಮಕ್ಕಳಲ್ಲಿ ಈ ಲಕ್ಷಣಗಳನ್ನು ನಾವು ಸಾಮಾನ್ಯವಾಗಿ ಗಮನಿಸಿರ್ತೀವಿ. ಆದ್ದರಿಂದ ಹೆಚ್ಚು ಎಕ್ಸ್ಪ್ಲೈನ್ ಮಾಡೋ ಅಗತ್ಯ ಇಲ್ಲ ಇದಕ್ಕೆ. ಇದು ಓದ್ತಿದಂಗೆ ನಮ್ಮೆಲ್ಲರಿಗೂ ಅರ್ಥ ಆಗುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ 3 ವರ್ಷದ ಮಗು 3ರಿಂದ 4 ಪದಗಳನ್ನೊಳಗೊಂಡ ವಾಕ್ಯವನ್ನು ರಚಿಸುತ್ತದೆ. ಎಸ್, ನಾವೆಲ್ಲ ನೋಡೇ ಇರ್ತೀವಿ, ಮನೆಯಲ್ಲಿ ಮಕ್ಕಳು ಮಾತಾಡೋದನ್ನು ಒಂದು ವಾಕ್ಯದ ಮೂಲಕ ಒಂದು ವಾಕ್ಯವನ್ನು ರಚಿಸಿ ಅದು ಮಾತಾಡೋದನ್ನು ಅದು ಕಲ್ತಿರುತ್ತೆ, ಪ್ರಶ್ನೆ ಮಾಡುತ್ತೆ, ತನ್ನ ಅಭಿಪ್ರಾಯಗಳನ್ನು ಅದು ತನ್ನದೇ ಆದ ಒಂದು ಪದ ಬಳಕೆಯ ಮೂಲಕ ಅದು ವ್ಯಕ್ತಪಡಿಸ್ತಾ ಹೋಗುತ್ತೆ. ಈ ಒಂದು ಅವಧಿಯಲ್ಲಿ ಈ ರೀತಿಯಾಗಿ ಮಾನಸಿಕ ವಿಕಾಸ ಎಂಬುದು ಆಗಿರುತ್ತೆ. ಮುಂದೆ ನೋಡೋಣ. ಇಲ್ಲಿ ನೋಡಿ, ಸಾಮಾನ್ಯ ಪದಗಳನ್ನು 3 ವರ್ಷದ ಮಗು 3ರಿಂದ 4 ಪದಗಳನ್ನೊಳಗೊಂಡ ವಾಕ್ಯವನ್ನು ರಚಿಸುತ್ತದೆ. ಆದರೆ ಹೆಚ್ಚು ಕ್ರಿಯಾಶೀಲವಾದ ಮಗು ಅಂದರೆ ಸ್ವಲ್ಪ ಫಾಸ್ಟಾಗಿರೋ ಮಕ್ಕಳು ಏನು ಮಾಡ್ತಾರೆ, ಹೆಚ್ಚು ಹೆಚ್ಚು 3ರಿಂದ 4 ಪದಗಳಿಗಿಂತ ಹೆಚ್ಚು ಹೆಚ್ಚು ಪದಗಳನ್ನು ಅದು ಬಳಸಿ ವಾಕ್ಯ ಮಾಡುವಷ್ಟು ಅವಕ್ಕೆ ಸಾಮರ್ಥ್ಯ ಬಂದಿರುತ್ತೆ. ನಿರ್ದಿಷ್ಟ ವಸ್ತುಗಳನ್ನು ಅವುಗಳ ಸೂಕ್ಷ್ಮ ಗುಣಗಳನ್ನು ಆಧರಿಸಿ ವರ್ಗೀಕರಿಸುತ್ತಾನೆ. ಎಸ್, ಈ ಹಂತದಲ್ಲಿ ತೂಕ, ಸಂಖ್ಯೆ, ಲಿಂಗ, ಸಾವುಗಳ ಪರಿಕಲ್ಪನೆ ಅನ್ನೋದು ಈ ಹಂತದಲ್ಲಿ ಬೆಳೆಯುತ್ತದೆ. ಯಾವ ಹಂತದಲ್ಲಿ ಅಂತ ಹೇಳಿದ್ರೆ ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಹುಟ್ಟು ಸಾವು ಎಂಬುದು ತಿಳಿಯುತ್ತದೆ. ಆದ್ದರಿಂದಲೇ ಈ ಕಾಲವನ್ನು ಕಾರ್ಯಪೂರ್ವ ಹಂತ ಎಂದು ಕರೆಯುವರು. ಯಾವ ಒಂದು ಕಾಲವನ್ನು ಕಾರ್ಯಪೂರ್ವ ಹಂತ ಅಂತ ಕರೀತಾರೆ ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಪೂರ್ವ ಬಾಲ್ಯಾವಸ್ಥೆ. ಪೂರ್ವ ಬಾಲ್ಯಾವಸ್ಥೆಯನ್ನು ಕಾರ್ಯಪೂರ್ವ ಹಂತ ಎಂದು ಕರೆಯಲಾಗುತ್ತದೆ. ಈಗ ಉತ್ತರ ಬಾಲ್ಯದಲ್ಲಿ ಮಾನಸಿಕ ವಿಕಾಸದಲ್ಲಿ ಏನೇನೆಲ್ಲ ಬದಲಾವಣೆಯಾಗುತ್ತೆ ಎಂಬುದನ್ನ ತಿಳ್ಕೊಳ್ಳೋಣ. ಉತ್ತರ ಬಾಲ್ಯದಲ್ಲಿ ಮಾನಸಿಕ ವಿಕಾಸವಾಗಿ ಅನೇಕ ಕೌಶಲ್ಯ ಪರಿಸ್ಥಿತಿಗಳನ್ನು ತನ್ನದಾಗಿಸಿಕೊಳ್ಳುತ್ತಾನೆ. ಸೂಕ್ಷ್ಮವಾದ ಚಲನವಲನಗಳನ್ನು ಚಟುವಟಿಕೆಯಲ್ಲಿ ತೊಡಗುತ್ತಾನೆ. ಉತ್ತರ ಬಾಲ್ಯದಲ್ಲಿ ಭಾಷಾ ಕಲಿಕೆ ಹೆಚ್ಚು ವೇಗದಲ್ಲಿ ಸಾಗುತ್ತದೆ. ಈ ಹಂತದಲ್ಲಿ ಮಗುವಿನ ಉತ್ತಮವಾದ ಅವಕಾಶ ದೊರೆತರೆ 6ರಿಂದ 7 ವರ್ಷದ ಮಗು 2000ದಿಂದ 2400ರವರೆಗಿನ ಪದಗಳನ್ನು ಕಲಿಯುತ್ತಾನೆ. ಈ ಹಂತದಲ್ಲಿ ಸಂಕೇತಗಳನ್ನು, ಗುಪ್ತ ಸಂಕೇತಗಳನ್ನು, ಕಾಲದ ಬಗ್ಗೆ ಪರಿಕಲ್ಪನೆಯನ್ನು, ಅಳತೆಗೆ ಸಂಬಂಧಿಸಿದ ಪದಗಳನ್ನು, ನುಡಿಗಳನ್ನು ತೀವ್ರವಾಗಿ ಕಲಿಯುತ್ತಾನೆ. ಈ ಉತ್ತರ ಬಾಲ್ಯದಲ್ಲಿ ಮಾನಸಿಕ ವಿಕಾಸವಾಗಿ ಅನೇಕ ಕೌಶಲ್ಯ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಳ್ಳುವಂಥದ್ದನ್ನ, ಅದು ಅನ್ವಯ ಮಾಡಿಕೊಳ್ಳೋದನ್ನ, ಹಾಗೆ ಅದು ಚಟುವಟಿಕೆಯಲ್ಲಿ ಹಲವಾರು ಚಲನವಲನಗಳಲ್ಲಿ ತನ್ನ ಚಟುವಟಿಕೆಯಲ್ಲಿ ತೋರ್ಪಡಿಸ್ಕೊಳ್ಳೋದ್ರ ಮೂಲಕ ಅದು ಹೆಚ್ಚು ಹೆಚ್ಚು ಕಲೀತಾ ಹೋಗುತ್ತೆ. ಹಾಗೆ ಉತ್ತರ ಬಾಲ್ಯದಲ್ಲಿ ಭಾಷಾ ಕಲಿಕೆ ಹೆಚ್ಚು ವೇಗದಲ್ಲಿ ಸಾಗುತ್ತದೆ. ಇದು ಗಮನಿಸಬೇಕಾದ ಅಂಶ. ಉತ್ತರ ಬಾಲ್ಯಾವಸ್ಥೆಯಲ್ಲಿ ಭಾಷಾ ಕಲಿಕೆ ಎಂಬುದು ಹೆಚ್ಚು ವೇಗವಾಗಿ ಸಾಗುತ್ತದೆ. ಈ ಹಂತದಲ್ಲಿ ಮಗುವಿಗೆ ಉತ್ತಮವಾದ ಅವಕಾಶ ದೊರೆತರೆ 6ರಿಂದ 7 ವರ್ಷದ ಮಗು 2000ದಿಂದ 2400ರವರೆಗಿನ ಪದಗಳನ್ನು ಕಲಿಯುತ್ತಾನಂತೆ.
ನೋಡಿ, ಈ ಹಂತ ಉತ್ತರ ಬಾಲ್ಯಾವಸ್ಥೆಯಲ್ಲಿ ಅಂದರೆ ಕಾಲದ ಬಗ್ಗೆ ಪರಿಕಲ್ಪನೆಯನ್ನು, ಅಳತೆಗೆ ಸಂಬಂಧಿಸಿದ ಪದಗಳನ್ನು, ನುಡಿಗಳನ್ನು ತೀವ್ರವಾಗಿ ಕಲಿಯುತ್ತಾನೆ. ಹಾಗೆ ಉತ್ತರ ಬಾಲ್ಯದಲ್ಲಿ ಭಾಷಾ ಸಾಮರ್ಥ್ಯ ಹೆಚ್ಚಾಗಿರುತ್ತದೆ. ಈ ಹಂತದಲ್ಲಿ ನಿರ್ದಿಷ್ಟವಾಗಿ ಪರಿಕಲ್ಪನೆಗಳನ್ನು ಹೊಂದುತ್ತಾನೆ. ಆದುದರಿಂದ ಈ ಹಂತವನ್ನು ಮೂರ್ತ ಕಾರ್ಯಗಳ ಹಂತ ಎಂದು ಕರೆಯುತ್ತಾರೆ. ಅಂದರೆ ಈ ಉತ್ತರ ಬಾಲ್ಯದಲ್ಲಿ ಭಾಷಾ ಕಲಿಕೆ ಎಂಬುದು ಹೆಚ್ಚಾಗಿರುತ್ತೆ, ಭಾಷಾ ಸಾಮರ್ಥ್ಯ ಹೆಚ್ಚಾಗಿರುತ್ತೆ. ಈ ಹಂತದಲ್ಲಿ ನಿರ್ದಿಷ್ಟವಾಗಿ ಪರಿಕಲ್ಪನೆಗಳನ್ನು ಹೊಂದುತ್ತಾನೆ. ಆದುದರಿಂದ ಈ ಹಂತವನ್ನು ಮೂರ್ತ ಕಾರ್ಯಗಳ ಹಂತ ಎಂದು ಕರೆಯಲಾಗುತ್ತದೆ. ಯಾವ ಹಂತವನ್ನು ಮೂರ್ತ ಕಾರ್ಯಗಳ ಹಂತ ಎಂದು ಕರೆಯಲಾಗುತ್ತದೆ ಎಂಬ ಪ್ರಶ್ನೆಗೆ ಉತ್ತರ, ಉತ್ತರ ಬಾಲ್ಯಾವಸ್ಥೆಯನ್ನು ಮೂರ್ತ ಕಾರ್ಯಗಳ ಹಂತ ಎಂದು ಕರೆಯಲಾಗುತ್ತದೆ. ಹಾಗೆ ಯಾವ ಹಂತವನ್ನು ಕಾರ್ಯಪೂರ್ವ ಹಂತ ಎಂದು ಕರೆಯಲಾಗುತ್ತದೆ ಎಂಬ ಪ್ರಶ್ನೆಗೆ ಉತ್ತರ ಪೂರ್ವ ಬಾಲ್ಯಾವಸ್ಥೆ. ನೋಡಿ, ಈ ಹಂತದಲ್ಲಿ ಅಂದರೆ ಉತ್ತರ ಬಾಲ್ಯಾವಸ್ಥೆಯ ಹಂತದಲ್ಲಿ ಸಂವೇದನೆ ಹೆಚ್ಚಾಗಿದ್ದು ಸಂವೇಗಾತ್ಮಕತೆಯಿಂದ ಮಗು ಅಳುವುದು, ನಾಚುವುದನ್ನು ಮಾಡುತ್ತದೆ. ಈ ಹಂತದಲ್ಲಿ ಆನಂದ, ಸುಖ, ಸಂತೋಷ, ಪ್ರೀತಿ, ವಾತ್ಸಲ್ಯ, ಉತ್ಸುಕತೆ, ನೋವು ಮುಂತಾದ ಭಾವನೆಗಳನ್ನು ವ್ಯಕ್ತಪಡಿಸುತ್ತದೆ. ಮಗುವಿನಲ್ಲಿ ಮತ್ಸರವಿಲ್ಲದೆ ಮೆಚ್ಚುಗೆಯ ಭಾವನೆ ಬೆಳೆಯುತ್ತದೆ. ಈ ಹಂತದಲ್ಲಿ ಕಾಮ ಪ್ರವೃತ್ತಿಯು ಕೂಡ ಸುಪ್ತವಾಗಿರುತ್ತದೆ. ಈ ಉತ್ತರ ಬಾಲ್ಯಾವಸ್ಥೆಯಲ್ಲಿ ಸಂವೇಗಾತ್ಮಕತೆಯಿಂದ ಮಗು ಅಳುವುದು, ನಾಚುವುದನ್ನು ಮಾಡುತ್ತದೆ. ಈ ಹಂತದಲ್ಲಿ ಆನಂದ, ಸುಖ, ಸಂತೋಷ, ಪ್ರೀತಿ, ವಾತ್ಸಲ್ಯ, ಉತ್ಸುಕತೆ, ನೋವು ಮುಂತಾದ ಭಾವನೆಗಳನ್ನು ಇದು ವ್ಯಕ್ತಪಡಿಸುತ್ತದೆ. ಮತ್ತು ಇಂತಹ ಮಗುವಿನಲ್ಲಿ ಮತ್ಸರವಿಲ್ಲದೆ ಮೆಚ್ಚುಗೆಯ ಭಾವನೆ ಬೆಳೆಯುತ್ತದೆ. ಉತ್ತರ ಬಾಲ್ಯಾವಸ್ಥೆಯಲ್ಲಿ ಕಾಮ ಪ್ರವೃತ್ತಿಯು ಕೂಡ ಸುಪ್ತವಾಗಿರುತ್ತದೆ. ಅಂದರೆ ಅದು ಒಳಗೊಳಗೆ ಅದು ಬೆಳವಣಿಗೆ ಆಗ್ತಾ ಇರುತ್ತೆ. ಉತ್ತರ ಬಾಲ್ಯಾವಸ್ಥೆಯಲ್ಲಿ ಕಾಮ ಪ್ರವೃತ್ತಿಯು ಕೂಡ ಸುಪ್ತವಾಗಿರುತ್ತದೆ ಅಂದರೆ ಅದು ಒಳಗೆ ಅದು ಡೆವಲಪ್ ಆಗ್ತಾ ಇರುತ್ತೆ, ಅದು ಹೊರಗೆ ಬಂದಿರಲ್ಲ. ಅದು ಹೊರಗೆ ಬರೋದು ಯಾವಾಗ ಅಂತ ಹೇಳಿದ್ರೆ ತಾರುಣ್ಯಾವಸ್ಥೆಯಲ್ಲಿ. ಇದಿಷ್ಟು ಉತ್ತರ ಬಾಲ್ಯಾವಸ್ಥೆಯ ಬಗ್ಗೆ ತಿಳ್ಕೊಂಡ್ವಿ. ಈ ಬಾಲ್ಯಾವಸ್ಥೆಯಲ್ಲಿ ಸಾಮಾಜಿಕವಾಗಿ ಹೇಗೆ ವಿಕಾಸ ಹೊಂದುತ್ತಾರೆ ಅಂತ ನೋಡೋಣ. ಬಾಲ್ಯಾವಸ್ಥೆಯಲ್ಲಿ ಸ್ನೇಹಜೀವಿಯಾಗಿ ಸ್ನೇಹಿತರೊಂದಿಗೆ ಹೊಂದಿಕೊಳ್ಳುವ, ಅವರೊಂದಿಗೆ ವಿಶ್ವಾಸ ಗಳಿಸಲು ಪ್ರಯತ್ನಿಸುತ್ತಾರೆ. ಅಂದರೆ ಈ ವಯಸ್ಸಿನ ಮಕ್ಕಳು ತಮ್ಮ ಸ್ನೇಹಿತರೊಂದಿಗೆ ಹೆಚ್ಚು ಕಾಲ ಬೆರೆಯೋದಕ್ಕೆ ಅವರು ಇಷ್ಟಪಡ್ತಾರೆ. ತಮ್ಮದೇ ಆದ ಸಮವಯಸ್ಕರನ್ನು ನೋಡಿ ಅವರು ಹೆಚ್ಚು ಹೆಚ್ಚು ಅವ್ರ ಜೊತೆ ಹೊಂದಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಹಾಗೆ ಶೈಶವಾವಸ್ಥೆಯಲ್ಲಿ ಹೊಂದಿದ್ದ ಅಹಂ ಕೇಂದ್ರಿತ ಏಕಾಂಗಿತನ ಹೋಗಲಾಡಿಸಿ, ಅಂದರೆ ಶೈಶವಾವಸ್ಥೆಯಲ್ಲಿ ಮಕ್ಕಳು ಏಕಾಂಗಿತನದಿಂದ ತಾನು, ತನ್ನ ಮನೆ, ತನ್ನ ತಾಯಿ ಈ ಜನರ ಒಟ್ಟಿಗಷ್ಟೇ ಅದು ಇರುತ್ತೆ. ನೆರೆಹೊರೆಯವರೊಂದಿಗೆ ಹಾಗೂ ತನ್ನ ಸಮವಯಸ್ಕರೊಂದಿಗೆ ಅದು ಬೆರೆಯೋದಿಲ್ಲ, ಏಕಾಂಗಿತನದಿಂದ ಇರುತ್ತೆ ಮತ್ತು ಅಹಂ ಕೇಂದ್ರಿತವಾಗಿರುತ್ತೆ ಗುಣ ಆ ಮಗುವಿನಲ್ಲಿ. ಆದರೆ ಬಾಲ್ಯಾವಸ್ಥೆಯ ಅವಧಿಯವರೆಗೆ ಮಕ್ಕಳಲ್ಲಿ ಒಂದು ಸ್ನೇಹ ಭಾವನೆಯೊಂದು ಬಂದು ಅದು ಸ್ನೇಹಜೀವಿಯಾಗಿ ತನ್ನ ಸ್ನೇಹಿತರೊಂದಿಗೆ ಹೊಂದಿಕೊಳ್ಳಲು ಮತ್ತು ವಿಶ್ವಾಸ ಗಳಿಸಲು ಅದು ಪ್ರಯತ್ನಿಸುತ್ತದೆ. ಹಾಗೆ ಇದು ಈ ಮಗುವಿನಲ್ಲಿ ಸಾಮಾಜೀಕರಣ ಎಂಬುದು ಆಗುತ್ತದೆ.
ಇಲ್ಲಿ ಶೈಶವಾವಸ್ಥೆಯಲ್ಲಿ ಹೊಂದಿದ್ದ ಅಹಂ ಕೇಂದ್ರಿತ ಏಕಾಂಗಿತನ ಹೋಗಲಾಡಿಸಿ ಸಮಾಜ ಜೀವಿಯಾಗಿ ಬದುಕಲು ಪ್ರಯತ್ನಿಸುತ್ತಾನೆ. ಮಗುವು ಬಾಲ್ಯಾವಸ್ಥೆಯಲ್ಲಿ ಸಮಾಜ ಜೀವಿಯಾಗಿ ಬದುಕಲು ಪ್ರಯತ್ನಿಸುತ್ತಾನೆ. ಕ್ರೀಡೆಯಲ್ಲಿ ಹೆಚ್ಚು ಆಸಕ್ತಿ ವಹಿಸುತ್ತಾರೆ. ಈ ಹಂತದಲ್ಲಿ ಮಗು ಗುಂಪಿನ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವುದರಿಂದ ಉತ್ತರ ಬಾಲ್ಯಾವಸ್ಥೆಯನ್ನು ಕೂಟಯುಗ ಎನ್ನುವರು. ಇದು ಇಂಪಾರ್ಟೆಂಟ್ ಪಾಯಿಂಟ್. ಇದು ಯಾವ ಒಂದು ಬಾಲ್ಯಾವಸ್ಥೆಯ ಅವಧಿಯನ್ನು ಕೂಟಯುಗ ಎಂದು ಕರೆಯುವರು ಅಂತ ಹೇಳಿದ್ರೆ ಅದಕ್ಕೆ ಉತ್ತರ ಉತ್ತರ ಬಾಲ್ಯಾವಸ್ಥೆ. ಹಾಗಾದರೆ ಈ ಬಾಲ್ಯಾವಸ್ಥೆಯಲ್ಲಿ ಯಾವ ರೀತಿಯ ಒಂದು ಶಿಕ್ಷಣವನ್ನು ಆ ಮಕ್ಕಳಿಗೆ ಒದಗಿಸಬೇಕು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಬಾಲ್ಯಾವಸ್ಥೆಯು ಜೀವನದ ತಳಹದಿಯಾಗಿದ್ದು, ಇಂತಹ ಮಹತ್ವಪೂರ್ಣ ಕಾಲದಲ್ಲಿ ವ್ಯಕ್ತಿಯ ಜೀವನದಲ್ಲಿ ಅನೇಕ ಹವ್ಯಾಸಗಳು, ಆಸಕ್ತಿ, ಅಭಿರುಚಿಗಳು ಬೆಳೆಯಲು ಪ್ರಾರಂಭವಾಗುತ್ತದೆ. ಆದುದರಿಂದ ವ್ಯಕ್ತಿಯ ಜೀವನದ ಉತ್ತಮ ಗುಣಗಳು ನಿರ್ಮಾಣವಾಗುವಂತಹ ಶಿಕ್ಷಣ ಅವಶ್ಯಕವಾಗಿದ್ದು, ಅಂತಹ ಶಿಕ್ಷಣವು ಮಗುವಿನ ವ್ಯಕ್ತಿತ್ವವನ್ನು ರೂಪಿಸಬೇಕು ಹಾಗೂ ಮಗುವಿನ ದೈಹಿಕ ಬೆಳವಣಿಗೆ ಅನುಸಾರವಾಗಿ ದೈಹಿಕ ಶಿಕ್ಷಣವನ್ನು ಒದಗಿಸಬೇಕು. ಅಂತೇಳಿದ್ರೆ ಈ ಹಂತ ಏನಿದೆ, ಬಾಲ್ಯಾವಸ್ಥೆ ಎಂಬುದು ಜೀವನದ ತಳಹದಿಯಾಗಿದೆ. ಇಂತಹ ಮಹತ್ವಪೂರ್ಣ ಕಾಲದಲ್ಲಿ ವ್ಯಕ್ತಿಯ ಜೀವನದಲ್ಲಿ ಅನೇಕ ಹವ್ಯಾಸಗಳು, ಆಸಕ್ತಿ, ಅಭಿರುಚಿಗಳು ಬೆಳೆಯೋದ್ರಿಂದ ಆ ಮಗುವಿಗೆ ಉತ್ತಮ ವ್ಯಕ್ತಿತ್ವ ನಿರ್ಮಾಣವಾಗುವಂತಹ ಒಂದು ಶಿಕ್ಷಣವನ್ನು ನಾವು ನೀಡಬೇಕಾಗುತ್ತೆ. ಅಂತಹ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋದಕ್ಕೋಸ್ಕರ ಒಳ್ಳೆಯ ವಾತಾವರಣವನ್ನು ಕಲ್ಪಿಸ್ಕೊಡ್ಬೇಕಾಗುತ್ತೆ. ತನ್ನ ಸುತ್ತಲಿನ ನೆರೆಹೊರೆಯ ಪರಿಸರವನ್ನು ಸೇರಿದಂತೆ ಮಗುವಿನ ಮನೆಯ ಪರಿಸರ ಕೂಡ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೂ ದೈಹಿಕ ಬೆಳವಣಿಗೆಗೆ ಅನುಸಾರವಾಗಿ ದೈಹಿಕ ಶಿಕ್ಷಣವನ್ನು ಕೂಡ ಇಲ್ಲಿ ನೀಡಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ಪಾಯಿಂಟ್ ನೋಡಿ, ಮಗುವಿನ ಉತ್ತಮ ಭಾವನೆಗಳು ಬೆಳೆಯಲು ಸಹಕಾರಿಯಾದ ಹಾಗೂ ಸಾಮಾಜಿಕ ಅಂಶಗಳನ್ನು ವೃದ್ಧಿ ಮಾಡುವ ಚಟುವಟಿಕೆಯುಕ್ತ ಶಿಕ್ಷಣ ನೀಡಬೇಕು. ಎಂತಹ ಶಿಕ್ಷಣ ನೀಡಬೇಕು ಅಂದರೆ ಸಾಮಾಜಿಕ ಅಂಶಗಳನ್ನು ವೃದ್ಧಿ ಮಾಡುವ ಚಟುವಟಿಕೆಯುಕ್ತ ಶಿಕ್ಷಣವನ್ನು ನೀಡಬೇಕಾಗುತ್ತೆ. ಬಾಲ್ಯಾವಸ್ಥೆಯಲ್ಲಿ ಶಿಕ್ಷಣವನ್ನು ಪ್ರೀತಿ ವಾತ್ಸಲ್ಯದಿಂದ ನೀಡಬೇಕು. ಒಟ್ಟಾರೆ ಈ ಹಂತದಲ್ಲಿ ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಸಹಾಯಕವಾದಂತಹ ಶಿಕ್ಷಣವನ್ನು ನೀಡಬೇಕಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ನೋಡಿ, ಈ ಹಂತವು ವ್ಯಕ್ತಿಯ ಅನ್ವೇಷಣಾವಧಿಯಾಗಿದ್ದು, ಈ ಹಂತದಲ್ಲಿ ಮಗುವಿನಲ್ಲಿ ಏಕೆ, ಹೇಗೆ, ಏನು ಎಂಬ ಪ್ರಶ್ನೆಗಳು ಪ್ರಾರಂಭವಾಗುತ್ತದೆ. ಅಂತಹ ಪ್ರಶ್ನೆಗಳಿಗೆ ಉತ್ತರ ನೀಡುವ ಹಾಗೂ ವಿದ್ಯಾರ್ಥಿಗಳು ಕುತೂಹಲ ಭರಿತತೆಯನ್ನು ಧನಾತ್ಮಕ ದಿಕ್ಕಿನತ್ತ ಕೊಂಡೊಯ್ಯುವ ಶಿಕ್ಷಣ ನೀಡುವುದು ಅವಶ್ಯಕ. ಅಂದರೆ ಈ ಹಂತವು ವ್ಯಕ್ತಿಯ ಅನ್ವೇಷಣಾವಧಿಯಾಗಿದ್ದು, ಅಂದರೆ ಮಕ್ಕಳಲ್ಲಿ ಯಾವುದೇ ಒಂದು ಪ್ರಶ್ನೆಯನ್ನು ಕೇಳಿದಾಗ ಒಂದು ವಸ್ತುವನ್ನು ನೋಡಿದಾಗ ಅದ್ರ ಬಗ್ಗೆ ಏಕೆ, ಹೇಗೆ, ಏನು ಎಂಬ ಪ್ರಶ್ನೆಗಳು ಪ್ರಾರಂಭವಾಗುತ್ತವೆ. ಅದಕ್ಕೆ ಅವುಗಳಿಗೆ ಅದು ಉತ್ತರವನ್ನು ಕಂಡುಕೊಳ್ಳುವಂತಹ ಒಂದು ಕುತೂಹಲ ಭರಿತವಾದಂತಹ ಒಂದು ಆಲೋಚನೆಯನ್ನು ನಾವು ಇಟ್ಕೊಂಡಿರ್ತೇವೆ. ಅದನ್ನು ಧನಾತ್ಮಕ ದಿಕ್ಕಿನತ್ತ ಕೊಂಡೊಯ್ಯುವ ಶಿಕ್ಷಣವನ್ನು ನೀಡುವುದು ಅವಶ್ಯಕವಾಗಿದೆ. ಹಾಗೆ ಅಲ್ಲದೆ ಈ ಹಂತದಲ್ಲಿ ಮಗು ಹೆಚ್ಚು ಅನುಕರಣೆಯನ್ನು ಹೆಚ್ಚು ಹೆಚ್ಚು ಮಾಡುವುದರಿಂದ ಈ ಹಂತವನ್ನು ಅನುಕರಣೆಯ ಹಂತ ಎನ್ನುವರು. ಇದು ಇಂಪಾರ್ಟೆಂಟು. ಈ ಹಂತವನ್ನು ಅನುಕರಣೆಯ ಹಂತ ಎನ್ನುವರು. ಈ ಹಂತದಲ್ಲಿ ಮಗುವಿನಲ್ಲಿ ನಿರೀಕ್ಷಿಸುವ ಗುಣಗಳನ್ನು, ಅಪೇಕ್ಷಿತ ವರ್ತನೆಗಳನ್ನು ಮೊದಲು ಶಿಕ್ಷಕರು ಹಾಗೂ ಪೋಷಕರು ಅಳವಡಿಸಿಕೊಳ್ಳಬೇಕು. ಈ ಹಂತದಲ್ಲಿ ಮಗುವು ಶಿಕ್ಷಕರ ಶೈಲಿಯನ್ನು ಹೆಚ್ಚಾಗಿ ಅನುಸರಿಸುತ್ತದೆ. ನೋಡಿ, ನಾನು ಇದ್ರ ಬಗ್ಗೆ ಹೆಚ್ಚು ಎಕ್ಸ್ಪ್ಲೈನ್ ಮಾಡಲ್ಲ. ಅಂದರೆ ಈ ವಿಡಿಯೋ ನೋಡ್ತಾ ಇರೋ ನೀವೆಲ್ಲರೂ ಕೂಡ ಉತ್ತಮವಾದ ರೀತಿಯಲ್ಲಿ ಶಿಕ್ಷಕರೇ ಆಗಿರ್ತೀರಾ. ಇದನ್ನು ಓದ್ತಿದಂಗೆ ಅರ್ಥ ಮಾಡ್ಕೊಳ್ಳೋ ಅಷ್ಟು ಸಾಮರ್ಥ್ಯ ನಿಮಗೂ ಇರುತ್ತೆ. ಆದ್ದರಿಂದ ಹೆಚ್ಚು ಎಕ್ಸ್ಪ್ಲೈನ್ ಮಾಡಲ್ಲ. ಒಟ್ಟಾರೆಯಾಗಿ ಈ ವಿಡಿಯೋದಲ್ಲಿ ಬಾಲ್ಯಾವಸ್ಥೆಯಲ್ಲಿ, ಅಂದರೆ ಪೂರ್ವ ಬಾಲ್ಯಾವಸ್ಥೆ ಮತ್ತು ಉತ್ತರ ಬಾಲ್ಯಾವಸ್ಥೆಯಲ್ಲಿ ಆಗುವಂತಹ ದೈಹಿಕ, ಮಾನಸಿಕ, ಸಾಮಾಜಿಕ ವಿಕಾಸದ ಬಗ್ಗೆ ನಾವು ತಿಳ್ಕೊಂಡ್ವಿ. ಜೊತೆಗೆ ಮಕ್ಕಳಿಗೆ ಎಂತಹ ಶಿಕ್ಷಣವನ್ನು ನೀಡಬೇಕು ಎಂಬುದನ್ನು ನಾವು ತಿಳ್ಕೊಂಡ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.